ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 5/8/2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮಲ್ಲಿ ಯಾರು ಇಡೀ ವಿಶ್ವದ ಸೇವೆ ಮಾಡುವರೋ, ಅನೇಕರನ್ನು ತನ್ನ ಸಮಾನರನ್ನಾಗಿ ಮಾಡುವರೋ, ಆರಾಮ ಪ್ರಿಯರಾಗುವುದಿಲ್ಲವೋ ಅವರೇ ಪ್ರಾಮಾಣಿಕರು. ಶಿವ ಭಗವಾನುವಾಚ. ಆತ್ಮಿಕ ತಂದೆ ದಾದಾರವರ ಮೂಲಕ ತಿಳಿಸ್ತಾರೆ. ಮಕ್ಕಳು ಮ್ಯೂಸಿಯಂ ಅಥವಾ ಪ್ರದರ್ಶನಿಯ ಉದ್ಘಾಟನೆ ಮಾಡಿಸ್ತಾರೆ, ಆದರೆ ಉದ್ಘಾಟನೆಯಂತೂ ಬೇಹದ್ದಿನ ತಂದೆ ಯಾವಾಗಲೂ ಮಾಡಿದ್ದಾರೆ. ಈಗ ಈ ಶಾಖೆಗಳು ಅಥವಾ ಸೇವಾ ಕೇಂದ್ರಗಳು ತೆರೀತವೆ, ಪಾಠಶಾಲೆಗಳು ಬಹಳ ಬೇಕಲ್ಲವೇ? ಒಂದನೆಯದಾಗಿ ಇದು ಪಾಠಶಾಲೆಯಾಗಿದೆ, ಇಲ್ಲಿ ತಂದೆ ಇರ್ತಾರೆ, ಆದ್ದರಿಂದ ಇದಕ್ಕೆ ಮಧುಬನವೆಂದು ಹೆಸರಿಸಲಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಮಧುಬನದಲ್ಲಿ ಸದಾ ಮುರಳಿ ನಡೆಯುತ್ತಿರುತ್ತದೆ. ಯಾರದ್ದು? ಭಗವಂತನದ್ದು. ಭಗವಂತ ನಿರಾಕಾರನಾಗಿದ್ದಾರೆ. ಸಾಕಾರ ರಥದ ಮೂಲಕ ಮುರಳಿ ನುಡಿಸ್ತಾರೆ. ಅವರ ಹೆಸರು ಭಾಗ್ಯಶಾಲಿ ರಥವೆಂದು ಇಡಲಾಗಿದೆ. ಇದನ್ನು ಯಾರು ಬೇಕಾದರೂ ಅರ್ಥ ಮಾಡಿಕೊಳ್ಳಬಹುದು. ಇವರಲ್ಲಿ ತಂದೆ ಪ್ರವೇಶ ಮಾಡ್ತಾರೆ, ಇದು ನೀವು ಮಕ್ಕಳಿಗೆ ಗೊತ್ತಿದೆ. ಮತ್ಯಾರೂ ರಚಯಿತನನ್ನಾಗಲಿ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ತಿಳಿದುಕೊಂಡಿಲ್ಲ. ಕೇವಲ ಗವರ್ನರ್ ಮುಂತಾದ ವ್ಯಕ್ತಿಗಳಿದ್ದರೆ ಅವರಿಂದ ಉದ್ಘಾಟನೆ ಮಾಡಿಸ್ತಾರೆ. ಇದನ್ನು ಯಾವಾಗಲೂ ತಂದೆ ಬರೆಯುತ್ತಿರ್ತಾರೆ. ಮಕ್ಕಳೇ, ಯಾರಿಂದಲೇ ಉದ್ಘಾಟನೆ ಮಾಡಿಸುತ್ತೀರೆಂದರೆ ಅವರಿಗೆ ತಂದೆ ಹೇಗೆ ಹೊಸ ಪ್ರಪಂಚ ಸ್ಥಾಪನೆ ಮಾಡ್ತಾರೆ, ಹೇಗೆ ಅವರು ಈ ಶಾಖೆಗಳು ತೆರೀತಾರೆ ಎಂದು ಮೊದಲು ಪರಿಚಯ ಕೊಡಬೇಕು. ಯಾರಾದರೊಬ್ಬರಿಂದ ತೆರೆಸಲಾಗ್ತದೆ, ಏಕೆಂದರೆ ಅವರದ್ದು ಕಲ್ಯಾಣವಾಗಲಿ, ಸ್ವಲ್ಪವಾದರೂ ತಂದೆ ಬಂದಿದ್ದಾರೆಂಬುದು ಅರ್ಥವಾಗಲಿ. ಬ್ರಹ್ಮಾರವರ ಮುಖಾಂತರ ವಿಶ್ವದಲ್ಲಿ ಶಾಂತಿಯ ರಾಜ್ಯ ಅಥವಾ ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗ್ತಿದೆ.
ಅದರ ಉದ್ಘಾಟನೆಯಂತೂ ಆಗಿಯೇ ಬಿಟ್ಟಿದೆ. ಈಗ ಕೇವಲ ಶಾಖೆಗಳನ್ನು ತೆರೆಯಲಾಗ್ತದೆ. ಹೇಗೆ ಬ್ಯಾಂಕಿನ ಶಾಖೆಗಳು ತೆರೆಯಲ್ಪಡುತ್ತವೆಲ್ಲವೇ? ತಂದೆಯೇ ಬಂದು ಜ್ಞಾನ ಕೊಡಬೇಕಾಗಿದೆ. ಈ ಜ್ಞಾನ ಪರಮಪಿತ ಪರಮಾತ್ಮನಲ್ಲಿಯೇ ಇದೆ. ಆದ್ದರಿಂದ ಅವರಿಗೆ ಜ್ಞಾನಸಾಗರನೆಂದು ಹೇಳಲಾಗ್ತದೆ. ಆತ್ಮಿಕ ತಂದೆಯಲ್ಲಿಯೇ ಆತ್ಮಿಕ ಜ್ಞಾನವಿದೆ. ಅವರೇ ಬಂದು ಆತ್ಮರಿಗೆ ನೀಡುತ್ತಾರೆ, ತಿಳಿಸ್ತಾರೆ, ಹೇ ಮಕ್ಕಳೇ, ಆತ್ಮರೇ, ನೀವು ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಆತ್ಮನ ಹೆಸರಂತೂ ಸಾಮಾನ್ಯವಾಗಿದೆ. ಮಹಾನಾತ್ಮ, ಪುಣ್ಯಾತ್ಮ, ಪಾಪಾತ್ಮನೆಂದು ಹೇಳಲಾಗ್ತದೆ. ಅಂದ ಮೇಲೆ ಆತ್ಮರಿಗೆ ಪರಮಪಿತ ಪರಮಾತ್ಮ ತಂದೆ ತಿಳಿಸ್ತಿದ್ದಾರೆ. ತಂದೆ ಏಕೆ ಬರ್ತಾರೆ? ಅವಶ್ಯವಾಗಿ ಮಕ್ಕಳಿಗೆ ಆಸ್ತಿ ಕೊಡೋದಕ್ಕಾಗಿ. ಮತ್ತೆ ಸತೋಪ್ರಧಾನ ಹೊಸ ಪ್ರಪಂಚದಲ್ಲಿ ಬರಬೇಕಾಗಿದೆ. ಈಗ ಇದಕ್ಕೆ ವಿಶ್ವದ ಇತಿಹಾಸ ಭೂಗೋಳದ ಪುನರಾವರ್ತನೆ ಎಂದು ಹೇಳಲಾಗ್ತದೆ. ಹೊಸ ಅಥವಾ ಹಳೆಯ ಪ್ರಪಂಚ ಮನುಷ್ಯರದ್ದೇ ಆಗಿದೆ. ನಾನು ಹೊಸ ಪ್ರಪಂಚವನ್ನು ರಚಿಸಲು ಬಂದಿದ್ದೇನೆಂದು ತಂದೆ ಹೇಳ್ತಾರೆ. ಮನುಷ್ಯರಿಲ್ಲದೆ ಪ್ರಪಂಚವಿರೋದಿಲ್ಲ. ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು. ಯಾವುದರ ಸ್ಥಾಪನೆ ಈಗ ಪುನಃ ಆಗುತ್ತಿದೆ. ನೀವು ಮಕ್ಕಳು ಈಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಪುನಃ ನಿಮ್ಮನ್ನು ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡಲು ಬಂದಿದ್ದೇನೆ. ತಂದೆ ಹೇಗೆ ತಿಳಿಸ್ತಾರೆಂಬುದನ್ನು ನೀವು ಅನ್ಯರಿಗೆ ತಿಳಿಸಬಲ್ಲಿರಿ. ನೀವು ಹೊಸ ಪ್ರಪಂಚದಲ್ಲಿ ಹೇಗೆ ಹೋಗಬಲ್ಲಿರಿ ಎಂಬುದನ್ನು ತಿಳಿಸಬಹುದು. ಈಗಂತೂ ನೀವಾತ್ಮರು ಪತಿತ ವಿಕಾರಿಯಾಗಿದ್ದೀರಿ. ಈಗ ಪುನಃ ನಿರ್ವಿಕಾರಿಗಳಾಗಬೇಕಾಗಿದೆ. ಜನ್ಮ ಜನ್ಮಾಂತರದ ಪಾಪಗಳ ಹೊರೆ ತಲೆಯ ಮೇಲಿದೆ. ಪಾಪ ಯಾವಾಗಿನಿಂದ ಆರಂಭವಾಗ್ತದೆ? ತಂದೆ ಎಷ್ಟು ವರ್ಷಗಳಿಗಾಗಿ ಪುಣ್ಯಾತ್ಮರನ್ನಾಗಿ ಮಾಡ್ತಾರೆ? ಇದನ್ನೂ ಸಹ ನೀವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಿ. 21 ಜನ್ಮಗಳವರೆಗೆ ನೀವು ಪುಣ್ಯಾತ್ಮರಾಗುತ್ತೀರಿ, ನಂತರ ಪಾಪಾತ್ಮನಾಗುತ್ತೀರಿ. ಎಲ್ಲಿ ಪಾಪವಿರುವುದೋ ಅಲ್ಲಿ ದುಃಖವೇ ಆಗುವುದು. ಪಾಪ ಯಾವುದು ಅದನ್ನೂ ತಂದೆ ತಿಳಿಸ್ತಾರೆ. ನೀವು ಧರ್ಮಗ್ಲಾನಿ ಮಾಡ್ತೀರಿ, ಎಷ್ಟು ಪತಿತರಾಗಿದ್ದೀರಿ. ಹೇ ಪತಿತ ಪಾವನ ಬನ್ನಿ ಎಂದು ನೀವು ನನ್ನನ್ನು ಕರೀತಾ ಬಂದಿದ್ದೀರಿ, ಅದರಿಂದ ನಾನೀಗ ಬಂದಿದ್ದೇನೆ. ಪಾವನರನ್ನಾಗಿ ಮಾಡುವ ತಂದೆಗೆ ನೀವು ನಿಂದನೆ ಮಾಡ್ತೀರಿ, ಆದ್ದರಿಂದ ನೀವು ಪಾಪಾತ್ಮರಾದಿರಿ. ಹೇ ಪ್ರಭು, ಜನ್ಮ ಜನ್ಮಾಂತರದ ಪಾಪಿಯಾಗಿದ್ದೇನೆ, ಬಂದು ಪಾವನ ಮಾಡಿ ಎಂದು ಹೇಳ್ತಾರೆ. ಅದರಿಂದ ತಂದೆ ತಿಳಿಸ್ತಾರೆ, ಯಾರು ಎಲ್ಲದಕ್ಕಿಂತ ಹೆಚ್ಚು ಜನ್ಮ ತೆಗೆದುಕೊಂಡಿದ್ದಾರೆಯೋ ಅವರದ್ದೇ ಬಹಳ ಜನ್ಮಗಳ ಅಂತಿಮದಲ್ಲಿ ಪ್ರವೇಶ ಮಾಡ್ತೇನೆ. ತಂದೆ ಬಹಳ ಜನ್ಮಗಳೆಂದು ಯಾವುದಕ್ಕೆ ಹೇಳ್ತಾರೆ? 84 ಜನ್ಮಗಳಿಗೆ. ಯಾರು ಮೊಟ್ಟ ಮೊದಲು ಬಂದಿದ್ದಾರೆಯೋ ಅವರೇ 84 ಜನ್ಮಗಳನ್ನು ತೆಗೆದುಕೊಳ್ತಾರೆ. ಮೊದಲಿಗೆ ಈ ಲಕ್ಷ್ಮೀನಾರಾಯಣರೇ ಬರ್ತಾರೆ. ನೀವು ಬರುವುದೇ ನರನಿಂದ ನಾರಾಯಣ ಆಗೋದಕ್ಕಾಗಿ. ಸತ್ಯನಾರಾಯಣನ ಕಥೆಯನ್ನೂ ತಿಳಿಸ್ತಾರೆ. ಎಂದಾದರೂ ರಾಮ ಸೀತೆಯಾಗುವ ಕಥೆಯನ್ನು ಯಾರಾದರೂ ಹೇಳಿದ್ದಾರೆಯೇ? ಅವರಿಗೆ ಗ್ಲಾನಿ ಮಾಡಿದ್ದಾರೆ. ತಂದೆ ಬರುವುದೇ ನರನಿಂದ ನಾರಾಯಣ, ನಾರೆಯಿಂದ ಲಕ್ಷ್ಮಿಯನ್ನಾಗಿ ಮಾಡಲು. ಲಕ್ಷ್ಮೀನಾರಾಯಣರಿಗೆ ಮಾತ್ರ ಎಂದೂ ಯಾರೂ ನಿಂದನೆ ಮಾಡೋದಿಲ್ಲ.
ನಾನು ನಿಮಗೆ ರಾಜಯೋಗ ಕಲಿಸ್ತೇನೆ. ವಿಷ್ಣುವಿನ ಎರಡು ರೂಪ ಈ ಲಕ್ಷ್ಮೀ ನಾರಾಯಣರಾಗಿದ್ದಾರೆ. ಬಾಲ್ಯದಲ್ಲಿ ರಾಧೆ ಕೃಷ್ಣನಾಗಿರ್ತಾರೆ. ಇವರು ಸಹೋದರ ಸಹೋದರಿ ಅಲ್ಲ, ಬೇರೆ ಬೇರೆ ರಾಜ್ಯದ ರಾಜರ ಮಕ್ಕಳಾಗಿದ್ದರು. ಕೃಷ್ಣನೇ ಬೇರೆ ರಾಜ್ಯದ ಮಹಾರಾಜಕುಮಾರ, ರಾಧೆಯೇ ಬೇರೆ ರಾಜ್ಯದ ಬೇರೆ ರಾಜಕುಮಾರಿ. ಇವರಿಗೆ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರೆಂದು ಹೇಳಲಾಗ್ತದೆ. ಇವೆಲ್ಲ ಮಾತುಗಳು ಯಾವುದೇ ಮನುಷ್ಯರಿಗೆ ಗೊತ್ತಿಲ್ಲ. ಕಲ್ಪದ ಮೊದಲು ಇವೆಲ್ಲ ಮಾತುಗಳು ಯಾರ ಬುದ್ಧಿಯಲ್ಲಿ ಕುಳಿತಿರುತ್ತೋ ಅವರ ಬುದ್ಧಿಯಲ್ಲಿಯೇ ಈಗಲೂ ಕುಳಿತುಕೊಳ್ಳೋದು. ಈ ಲಕ್ಷ್ಮೀನಾರಾಯಣ, ರಾಧೆ, ಕೃಷ್ಣ ಮೊದಲಾದವರ ಮಂದಿರಗಳಿವೆ. ವಿಷ್ಣುವಿನ ಮಂದಿರವೂ ಇದೆ. ಅದಕ್ಕೆ ನರನಾರಾಯಣನ ಮಂದಿರವೆಂದು ಹೇಳ್ತಾರೆ. ಮತ್ತೆ ಲಕ್ಷ್ಮೀನಾರಾಯಣರಿಗೂ ಬೇರೆ ಬೇರೆ ಮಂದಿರವೂ ಇದೆ. ಬ್ರಹ್ಮನ ಮಂದಿರವೂ ಇದೆ. ಬ್ರಹ್ಮದೇವತಾಯ ನಮಃ ಎಂದು ಹೇಳ್ತಾರೆ. ಮತ್ತೆ ಶಿವ ಪರಮಾತ್ಮಾಯ ನಮಃ ಎಂದು ಹೇಳ್ತಾರೆಂದರೆ ಇಬ್ಬರೂ ಬೇರೆ ಬೇರೆಯಾದರಲ್ಲವೇ? ದೇವತೆಗಳಿಗೆಂದು ಭಗವಂತನೆಂದು ಹೇಳಲಾಗೋದಿಲ್ಲ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮೊದಲು ಯಾರಿಂದ ಉದ್ಘಾಟನೆ ಮಾಡಿಸಬೇಕಾಗಿದೆಯೋ ಅವರಿಗೆ ತಿಳಿಸಿರಿ. ವಿಶ್ವದಲ್ಲಿ ಶಾಂತಿ ಸ್ಥಾಪನಾರ್ಥವಾಗಿ ಭಗವಂತ ತಳಪಾಯವನ್ನು ಹಾಕಿದ್ದಾರೆ. ವಿಶ್ವದಲ್ಲಿ ಶಾಂತಿ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿತ್ತು. ಇವರು ಸತ್ಯಯುಗದ ಮಾಲೀಕರಾಗಿದ್ದರು ಅಂದ ಮೇಲೆ ಮನುಷ್ಯನನ್ನು ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯನ್ನಾಗಿ ಮಾಡುವ ಇದು ಬಹಳ ದೊಡ್ಡ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ವಿಶ್ವವಿದ್ಯಾಲಯವೆಂದು ಅನೇಕರು ಹೆಸರಿಟ್ಟಿದ್ದಾರೆ. ವಾಸ್ತವದಲ್ಲಿ ಅದು ಯಾವುದೂ ವಿಶ್ವವಿದ್ಯಾಲಯವಲ್ಲ. ಯೂನಿವರ್ಸಿಟಿ ಎಂದರೆ ಇಡೀ ವಿಶ್ವದಲ್ಲಿರುವ ವಿದ್ಯಾಲಯ ಎಂದಾಯಿತು. ಇಡೀ ವಿಶ್ವದಲ್ಲಿ ಬೇಹದ್ದಿನ ತಂದೆ ಒಂದೇ ಕಾಲೇಜು ತೆರೀತಾರೆ. ನಿಮಗೆ ತಿಳಿದಿದೆ, ವಿಶ್ವದಲ್ಲಿ ಎಲ್ಲರೂ ಪಾವನರಾಗಬೇಕಾಗಿದೆ. ವಿಶ್ವವಿದ್ಯಾಲಯ ಒಂದೇ ಆಗಿದೆ, ಅದನ್ನು ತಂದೆ ಸ್ಥಾಪಿಸ್ತಾರೆ. ನಾನು ಇಡೀ ವಿಶ್ವದಲ್ಲಿ ಇರುವವರನ್ನು ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗ್ತೇನೆ. ಆದ್ದರಿಂದ ಇದನ್ನು ಈಶ್ವರೀಯ ವಿಶ್ವವಿದ್ಯಾಲಯವೆಂದು ಹೇಳಲಾಗ್ತದೆ. ಈಶ್ವರನೇ ಬಂದು ಇಡೀ ವಿಶ್ವಕ್ಕೆ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿ ಕೊಡ್ತಾರೆ. ತಂದೆಯ ಮಾತೆಲ್ಲಿ? ಇವರೆಲ್ಲರೂ ಈ ಯೂನಿವರ್ಸಿಟಿ ಎಂದು ಹೇಳುವುದೆಲ್ಲಿ? ಯೂನಿವರ್ಸ್ ಎಂದರೆ ಇಡೀ ವಿಶ್ವವನ್ನು ಪರಿವರ್ತನೆ ಮಾಡುವುದು, ಇದು ತಂದೆಯದ್ದೇ ಕರ್ತವ್ಯವಾಗಿದೆ. ನಮಗೆ ಈ ಹೆಸರನ್ನಿಡಲು ಬಿಡೋದಿಲ್ಲ, ಆದರೆ ಸರ್ಕಾರ ಸ್ವಯಂ ಇಟ್ಟುಕೊಳ್ತದೆ. ಹೇಳಿ ನಮ್ಮ ಹೆಸರೇ ಆಗಿದೆ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು. ಯಾವಾಗ ತಂದೆ ಬಂದು ಈ ರಥ ತೆಗೆದುಕೊಂಡರೋ ಆಗಿನಿಂದ ಇವರಿಗೆ ಬ್ರಹ್ಮ ಎಂದು ಹೆಸರು ಬಂದಿತು. ಪ್ರಜಾಪಿತ ಎಂಬ ಹೆಸರು ಪ್ರಸಿದ್ಧವಾಗಿದೆಯಲ್ಲವೇ? ಅವರು ಎಲ್ಲಿಂದ ಬಂದರು? ಅವರ ತಂದೆಯ ಹೆಸರೇನು? ಬ್ರಹ್ಮನಿಗೆ ದೇವತೆ ಎಂದು ತೋರಿಸ್ತಾರಲ್ಲವೇ? ದೇವತೆಗಳ ತಂದೆ ಅವಶ್ಯವಾಗಿ ಪರಮಾತ್ಮನೇ ಆಗಿರುವರು. ಅವರು ರಚಯಿತನಾಗಿದ್ದಾರೆ. ಬ್ರಹ್ಮನಿಗೆ ಮೊಟ್ಟ ಮೊದಲ ರಚನೆ ಎಂದು ಹೇಳಲಾಗ್ತದೆ.
ಅವರ ತಂದೆ ಶಿವತಂದೆಯಾಗಿದ್ದಾರೆ. ನಾನಿವರಲ್ಲಿ ಪ್ರವೇಶ ಮಾಡಿ ಇವರ ಪರಿಚಯ ನಿಮಗೆ ಕೊಡ್ತೇನೆಂದು ಹೇಳ್ತಾರೆ. ನೀವು ಮಕ್ಕಳು ತಿಳಿಸಬೇಕಾಗಿದೆ, ಇದು ಈಶ್ವರೀಯ ಮ್ಯೂಸಿಯಂ ಆಗಿದೆ. ಇದರಲ್ಲಿ ತಂದೆ ತಿಳಿಸ್ತಾರೆ, ಮಕ್ಕಳೇ, ಹೇ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಕರೆದಿರಿ. ಈಗ ಹೇ ಮಕ್ಕಳೇ, ಹೇ ಆತ್ಮರೇ, ನೀವು ತಮ್ಮ ತಂದೆಯ ನೆನಪು ಮಾಡಿರಿ, ಆಗ ಪತಿತರಿಂದ ಪಾವನರಾಗ್ತೀರಿ. ಈ ಮನ್ಮನಾಭವ ಎಂಬ ಶಬ್ದ ಗೀತೆಯದ್ದಾಗಿದೆ. ಭಗವಂತ ಒಬ್ಬರೇ ಜ್ಞಾನಸಾಗರ ಪತಿತ ಪಾವನನಾಗಿದ್ದಾರೆ. ಕೃಷ್ಣ ಪತಿತ ಪಾವನನಾಗಲು ಸಾಧ್ಯವಿಲ್ಲ. ಕೃಷ್ಣನೆಂದು ಪತಿತ ಪ್ರಪಂಚದಲ್ಲಿ ಬರುವುದಕ್ಕೆ ಸಾಧ್ಯವಿಲ್ಲ. ಪತಿತ ಪ್ರಪಂಚದಲ್ಲಿ ಪತಿತ ಪಾವನ ತಂದೆಯೇ ಬರ್ತಾರೆ. ಈಗ ನನ್ನನ್ನು ನೆನಪು ಮಾಡಿರಿ, ಆಗ ಪಾಪಗಳು ಭಸ್ಮವಾಗುವುದು. ಎಷ್ಟು ಸಹಜ ಮಾತಾಗಿದೆ. ಭಗವಾನುವಾಚ ಎಂಬ ಶಬ್ದವನ್ನು ಅವಶ್ಯವಾಗಿ ಹೇಳಬೇಕು. ಪರಮಪಿತ ಪರಮಾತ್ಮನೇ ತಿಳಿಸ್ತಾರೆ, ಕಾಮವಿಕಾರ ಮಹಾಶತ್ರುವಾಗಿದೆ. ಮೊದಲು ನಿರ್ವಿಕಾರಿ ಪ್ರಪಂಚವಿತ್ತು, ಈಗ ವಿಕಾರಿ ಪ್ರಪಂಚವಾಗಿದೆ. ದುಃಖವೇ ದುಃಖವಿದೆ. ನಿರ್ವಿಕಾರಿಗಳಾದರೆ ಸುಖವೇ ಸುಖವಿರುವುದು. ಭಗವಾನುವಾಚ ಕಾಮ ಮಹಾಶತ್ರುವಾಗಿದೆ. ಇದರ ಮೇಲೆ ಜಯಗಳಿಸಿದಾಗಲೇ ನೀವು ಜಗಜ್ಜೀತರಾಗುವಿರಿ. ಒಬ್ಬ ತಂದೆಯ ನೆನಪು ಮಾಡಿರಿ, ನಾವು ಅವರನ್ನೇ ನೆನಪು ಮಾಡ್ತೇವೆಂದು ತಿಳಿಸಬೇಕು. ಹೇಗೆ ಯಾರಾದರೂ ಕಾಲೇಜನ್ನು ಕಟ್ಟಿಸಿದರೆ ಅದರ ಉದ್ಘಾಟನೆ ಮಾಡಿಸ್ತಾರಲ್ಲವೇ? ಇದು ಸಹ ಕಾಲೇಜಾಗಿದೆ. ಅನೇಕ ಸೇವಾ ಕೇಂದ್ರಗಳಿವೆ. ಸೇವಾ ಕೇಂದ್ರಗಳಲ್ಲಿ ನಿಮಿತ್ತ ಸಹೋದರಿಯರನ್ನು ನಿಮಿತ್ತ ಮಾಡಲಾಗಿದೆ. ಸಹೋದರಿಯರೂ ಸಹ ಅವಶ್ಯವಾಗಿ ಗಮನವನ್ನಿಟ್ಟುಕೊಳ್ಳಬೇಕು. ತಂದೆ ಹೊಸ ಹೊಸ ಸೇವಾ ಕೇಂದ್ರಗಳಲ್ಲಿ ಒಳ್ಳೊಳ್ಳೆಯ ಬ್ರಾಹ್ಮಣಿಯರನ್ನು ಇಡ್ತಾರೆ. ಏಕೆಂದರೆ ಬಹುಬೇಗನೆ ತಮ್ಮ ಸಮಾನರನ್ನಾಗಿ ಮಾಡಿ ಇನ್ನೂ ಸರ್ವಿಸ್ ಮಾಡುವುದಕ್ಕಾಗಿ ಅನ್ಯ ಸೇವಾ ಕೇಂದ್ರಗಳಿಗೆ ಓಡುತ್ತಿರಬೇಕು. ಯಾರ್ಯಾರು ಚೆನ್ನಾಗಿ ಮುರಳಿ ಓದಿ ತಿಳಿಸ್ತಾರೆ ಎಂಬುದನ್ನು ತಂದೆ ನೋಡ್ತಾರೆ. ನೀವೀಗ ಇಲ್ಲಿ ಕುಳಿತು ತರಗತಿ ನಡೆಸಿ ಎಂದು ಅವರಿಗೆ ಹೇಳ್ತಾರೆ. ಹೀಗೆ ಟ್ರಯಲ್ ಮಾಡಿಸಿ ಅವರನ್ನು ಕೂರಿಸಿ ಮತ್ತೊಂದು ಸೇವಾ ಕೇಂದ್ರಕ್ಕೆ ಅದನ್ನು ಮೇಲೆತ್ತಲು ಹೋಗಬೇಕು. ಹೀಗೆ ಒಂದು ಸೇವಾ ಕೇಂದ್ರ ವೃದ್ಧಿಯಾದ ಮೇಲೆ ಇನ್ನೊಂದು ಸೇವಾ ಕೇಂದ್ರವನ್ನು ವೃದ್ಧಿಪಡಿಸಲು ಹೋಗುತ್ತಿರಬೇಕು. ಇದೇ ಬ್ರಾಹ್ಮಣಿಯರ ಕರ್ತವ್ಯವಾಗಿದೆ. ಒಬ್ಬೊಬ್ಬ ನಿಮಿತ್ತ ಶಿಕ್ಷಕಿ 10-20 ಸೇವಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು. ಬಹಳ ಸರ್ವಿಸ್ ಮಾಡಬೇಕು. ಅಂಗಡಿಗಳನ್ನು ತೆರಿತಾ ಹೋಗಬೇಕು. ತಮ್ಮ ಸಮಾನರನ್ನಾಗಿ ಮಾಡಿ ಅವರಿಗೆ ಆ ಸೇವಾ ಕೇಂದ್ರವನ್ನು ಬಿಟ್ಟು ಹೋಗಬೇಕು. ಯಾರನ್ನಾದರೂ ತಮ್ಮ ಸಮಾನರನ್ನಾಗಿ ಮಾಡಿ ತಯಾರು ಮಾಡಿದರೆ ಮತ್ತೊಂದು ಸೇವಾ ಕೇಂದ್ರವನ್ನು ತೆರೆಯಬಹುದೆಂದು ಹೃದಯದಲ್ಲಿ ಬರಬೇಕು. ಆದರೆ ಇಷ್ಟು ಪ್ರಾಮಾಣಿಕರಿರುವುದು ಬಹಳ ವಿರಳ. ಯಾರು ಇಡೀ ವಿಶ್ವದ ಸೇವೆ ಮಾಡುವರೋ ಅವರಿಗೆ ಪ್ರಾಮಾಣಿಕರೆಂದು ಹೇಳಲಾಗುವುದು. ಒಂದು ಸೇವಾ ಕೇಂದ್ರವನ್ನು ತೆರೆದು ತಮ್ಮ ಸಮಾನರನ್ನಾಗಿ ಮಾಡಿ ನಂತರ ಮತ್ತೊಂದು ಸ್ಥಾನದಲ್ಲಿ ಸೇವೆ ಮಾಡಬೇಕು. ಒಂದೇ ಸ್ಥಾನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಒಳ್ಳೆಯದು. ಯಾರಿಗಾದರೂ ತಿಳಿಸಲು ಆಗಲಿಲ್ಲವೆಂದರೆ ಅನ್ಯ ಸೇವೆಯನ್ನು ಮಾಡಿ. ಇದರಲ್ಲಿ ದೇಹಾಭಿಮಾನ ಬರಬಾರದು.
ನಾನು ದೊಡ್ಡ ಮನೆಯಿಂದ ಬಂದಿದ್ದೇನೆ, ಈ ಸೇವೆ ಹೇಗೆ ಮಾಡಲಿ, ನನಗೆ ನೋವಾಗ್ತದೆ ಎಂದು ಹೇಳಬಾರದು. ಸ್ವಲ್ಪ ಕೆಲಸ ಮಾಡಿದರೂ ಮೂಳೆ ನೋಯುತ್ತದೆ ಎಂದು ಹೇಳಿದರೆ ಅದಕ್ಕೆ ದೇಹಾಭಿಮಾನವೆಂದು ಹೇಳಲಾಗ್ತದೆ. ಸ್ವಲ್ಪವೂ ತಿಳಿದುಕೊಳ್ಳೋದಿಲ್ಲ. ಅನ್ಯರ ಸೇವೆ ಮಾಡಬೇಕಲ್ಲವೇ? ನೀವು ಯಾರಿಗೆ ತಿಳಿಸಿಕೊಡ್ತೀರಿ ಅವರಿಗೂ ಸಹ ಪತ್ರ ಬರೆಯಬೇಕು. ಬಾಬಾ ಇಂಥವರು ನಮಗೆ ತಿಳಿಸಿದರು, ನಮ್ಮ ಜೀವನ ರೂಪಿಸಿದರು ಎಂದು. ಸೇವೆಯ ಪ್ರತ್ಯಕ್ಷ ಪ್ರಮಾಣ ಸಿಗಬೇಕು. ಒಬ್ಬೊಬ್ಬರೂ ಶಿಕ್ಷಕರಾಗಬೇಕು, ಮತ್ತೆ ತಾವೇ ಬರೆಯಬೇಕು. ಬಾಬಾ, ನಮ್ಮ ಹಿಂದೆ ಅನೇಕರು ಸಂಭಾಳನೆ ಮಾಡುವವರಿದ್ದಾರೆ. ನಾವು ಅನೇಕರನ್ನು ತಮ್ಮ ಸಮಾನ ಮಾಡಿದ್ದೇವೆ. ಸೇವಾ ಕೇಂದ್ರ ತೆರಿತಾ ಹೋಗ್ತೇವೆ. ಇಂತಹ ಮಕ್ಕಳಿಗೆ ಹೂಗಳೆಂದು ಹೇಳಲಾಗ್ತದೆ. ಸೇವೆಯನ್ನೇ ಮಾಡದಿದ್ದರೆ ಹೇಗೆ ಹೂಗಳಾಗ್ತೀರಿ? ಹೂಗಳ ಉದ್ಯಾನವಲ್ಲವೇ? ಉದ್ಘಾಟನೆ ಮಾಡುವವರಿಗೂ ತಿಳಿಸಬೇಕು. ನಾವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ. ಶೂದ್ರರಿಂದ ಬ್ರಾಹ್ಮಣರಾಗಿ ದೇವತೆಗಳಾಗ್ತೇವೆ. ತಂದೆಯೇ ಈ ಬ್ರಾಹ್ಮಣ ಕುಲ ಮತ್ತು ಸೂರ್ಯವಂಶಿ ಚಂದ್ರವಂಶಿ ಕುಲದ ಸ್ಥಾಪನೆ ಮಾಡ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಶೂದ್ರವರ್ಣದವರಿದ್ದಾರೆ. ಸತ್ಯಯುಗದಲ್ಲಿ ದೇವತಾವರ್ಣದವರಾಗಿದ್ದೆವು. ನಂತರ ಕ್ಷತ್ರಿಯ ವೈಶ್ಯ ವರ್ಣದವರಾದೆವು. ತಂದೆಗೆ ಗೊತ್ತಿದೆ, ಮಕ್ಕಳು ಎಷ್ಟೊಂದು ಮಾತುಗಳನ್ನು ತಿಳಿಸುವುದು ಮರೆತು ಹೋಗ್ತಾರೆ. ಮೊಟ್ಟ ಮೊದಲು ಬ್ರಾಹ್ಮಣ ವರ್ಣ, ಪ್ರಜಾಪಿತ ಬ್ರಹ್ಮನ ಸಂತಾನರು. ಬ್ರಹ್ಮನೆಲ್ಲಿಂದ ಬಂದರು? ಈ ಬ್ರಹ್ಮರವರು ಕುಳಿತಿದ್ದಾರಲ್ಲವೇ? ಇದನ್ನು ಚೆನ್ನಾಗಿ ತಿಳಿಸಬೇಕು. ಬ್ರಹ್ಮನ ಮೂಲಕ ಸ್ಥಾಪನೆ, ಆದರೆ ಯಾರದ್ದು? ಬ್ರಾಹ್ಮಣರದ್ದು. ಮತ್ತೆ ಅವರಿಗೇ ಶಿಕ್ಷಣ ಕೊಟ್ಟು ದೇವತೆಗಳನ್ನಾಗಿ ಮಾಡ್ತಾರೆ. ನಾವು ತಂದೆಯಿಂದ ಓದುತ್ತಿದ್ದೇವೆ. ಅವರಂತೂ ಭಗವಾನು ವಾಚ ಅರ್ಜುನನ ಪ್ರತಿ ಎಂದು ಬರೆದಿದ್ದಾರೆ. ಆದರೆ ಅರ್ಜುನ ಯಾರಾಗಿದ್ದರು ಎಂಬುದು ಗೊತ್ತಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ನಾವು ಬ್ರಹ್ಮನ ಸಂತಾನರು, ಬ್ರಾಹ್ಮಣರಾಗಿದ್ದೇವೆ. ಒಂದು ವೇಳೆ ನಾವು ಶಿವತಂದೆಯ ಮಕ್ಕಳು, ಬ್ರಹ್ಮನೊಂದಿಗೆ ನಮ್ಮ ಸಂಬಂಧವಿಲ್ಲ ಎಂದು ಯಾರಾದರೂ ಹೇಳುವುದಾದರೆ ಅಂಥವರು ಮತ್ತೆ ದೇವತೆ ಹೇಗಾಗ್ತಾರೆ? ಬ್ರಹ್ಮನ ಮೂಲಕವೇ ಆಗಬೇಕಲ್ಲವೇ? ಶಿವತಂದೆ ನಿಮಗೆ ಹೇಗೆ ಯಾರ ಮೂಲಕ ಹೇಳಿದರು ನನ್ನನ್ನು ನೆನಪು ಮಾಡಿ ಎಂದು? ಬ್ರಹ್ಮನ ಮುಖಾಂತರವೇ ಹೇಳಿದರಲ್ಲವೇ? ಬ್ರಹ್ಮನ ಮಕ್ಕಳಾಗಿದ್ದೀರಲ್ಲವೇ? ಬ್ರಹ್ಮಕುಮಾರ ಕುಮಾರಿಯರೆಂದು ಕರೆಸಿಕೊಳ್ತೀರಿ. ನಾವು ಬ್ರಹ್ಮನ ಮಕ್ಕಳಾಗಿದ್ದೇವೆ ಎಂದ ಮೇಲೆ ಅವಶ್ಯವಾಗಿ ಬ್ರಹ್ಮ ನೆನಪಿಗೆ ಬರುವರು. ಶಿವತಂದೆ ಬ್ರಹ್ಮಾರವರ ತನುವಿನಿಂದ ಓದಿಸ್ತಾರೆ. ಬ್ರಹ್ಮ ತಂದೆ ಮಧ್ಯದಲ್ಲಿದ್ದಾರೆ. ಬ್ರಾಹ್ಮಣರಾಗದೆ ದೇವತೆಗಳಾಗಲು ಹೇಗೆ ಸಾಧ್ಯ? ನಾನು ಯಾವ ರಥದಲ್ಲಿ ಬರುತ್ತೇನೆಯೋ ಅವರನ್ನೂ ತಿಳಿದುಕೊಳ್ಳಬೇಕು, ಬ್ರಾಹ್ಮಣರಾಗಬೇಕು. ಬ್ರಹ್ಮನನ್ನು ತಂದೆಯೆಂದು ಹೇಳದಿದ್ದರೆ ಮಕ್ಕಳು ಹೇಗಾಗುವಿರಿ? ತಮ್ಮನ್ನು ಬ್ರಾಹ್ಮಣರೆಂದು ತಿಳಿಯದಿದ್ದರೆ ಅವರು ಶೂದ್ರರೆಂದು ಅರ್ಥ. ಶೂದ್ರರಿಂದ ದೇವತೆಗಳಾಗೋದು ಸಾಧ್ಯವಿಲ್ಲ.
ಬ್ರಾಹ್ಮಣರಾಗಿ ಶಿವತಂದೆಯ ನೆನಪು ಮಾಡದ ವಿನಃ ದೇವತೆಗಳು ಹೇಗಾಗುವರು? ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಉದ್ಘಾಟನೆ ಮಾಡುವವರಿಗೂ ಸಹ ತಿಳಿಸಬೇಕಾಗಿದೆ. ತಂದೆಯ ಮೂಲಕ ಉದ್ಘಾಟನೆಯಾಗಿದೆ, ತಮಗೂ ಸಹ ತಿಳಿಸ್ತೇವೆ. ಕೇವಲ ತಂದೆಯ ನೆನಪು ಮಾಡಿರಿ, ಆಗ ಪಾಪಗಳು ಭಸ್ಮವಾಗ್ತವೆ. ಆ ತಂದೆಯೇ ಪತಿತ ಪಾವನನಾಗಿದ್ದಾರೆ. ಅವರಿಂದ ನೀವು ಪಾವನರಾಗಿ ದೇವತೆಗಳಾಗ್ತೀರಿ. ಮಕ್ಕಳು ಬಹಳಷ್ಟು ಸೇವೆ ಮಾಡಬಲ್ಲಿರಿ. ಹೇಳಿರಿ, ನಾವು ತಂದೆಯ ಸಂದೇಶ ನೀಡ್ತೇವೆ. ಮಾಡಿದರೆ ಮಾಡಿ, ಇಲ್ಲದಿದ್ದರೆ ಬಿಡಿ, ಅದು ನಿಮ್ಮ ಇಷ್ಟ. ನಾವು ಸಂದೇಶವನ್ನಂತೂ ಕೊಟ್ಟು ಹೋಗ್ತೇವೆ. ಮತ್ಯಾವುದೇ ರೀತಿಯಿಂದಲೂ ಪಾವನರಾಗೋದಿಲ್ಲ. ಬಿಡುವು ಸಿಕ್ಕಿದಾಗೆಲ್ಲ ಸರ್ವಿಸ್ ಮಾಡಿರಿ. ಸಮಯವಂತೂ ಬಹಳ ಸಿಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಹೊಸ ಹೊಸ ಸೇವಾ ಕೇಂದ್ರದ ವೃದ್ಧಿ ಮಾಡಲು ತಮ್ಮ ಸಮಾನರನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ಸೇವಾ ಕೇಂದ್ರಗಳನ್ನು ತೆರೀತಾ ಹೋಗಬೇಕಾಗಿದೆ. ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಳಬಾರದು. ಹೂಗಳ ಉದ್ಯಾನವನ್ನು ತಯಾರು ಮಾಡಬೇಕಾಗಿದೆ. ಪ್ರತಿಯೊಬ್ಬರನ್ನೂ ಹೂವನ್ನಾಗಿ ಮಾಡಿ ಅನ್ಯರನ್ನು ತಮ್ಮ ಸಮಾನ ಹೂಗಳನ್ನಾಗಿ ಮಾಡಬೇಕಾಗಿದೆ. ಯಾವುದೇ ಸೇವೆಯಲ್ಲಿ ದೇಹಾಭಿಮಾನ ಬರಬಾರದು. ವರದಾನ: ಸರ್ವ ಪದಾರ್ಥಗಳ ಆಸಕ್ತಿಗಳಿಂದ ನ್ಯಾರ, ಅನಾಸಕ್ತ ಪ್ರಕೃತಿ ಜೀತ್ ಭವ. ಒಂದು ವೇಳೆ ಯಾವುದೇ ಪದಾರ್ಥ ಕರ್ಮೇಂದ್ರಿಯಗಳನ್ನು ವಿಚಲಿತ ಮಾಡ್ತದೆ, ಅರ್ಥಾತ್ ಆಸಕ್ತಿಯ ಭಾವವನ್ನು ಉತ್ಪನ್ನ ಮಾಡಿದರೂ ಸಹ ನ್ಯಾರ ಆಗಲು ಸಾಧ್ಯವಿಲ್ಲ. ಇಚ್ಛೆಗಳೇ ಆಸಕ್ತಿಯ ರೂಪವಾಗಿದೆ. ಕೆಲವರು ಹೇಳ್ತಾರೆ ಇಚ್ಛೆ ಇಲ್ಲ, ಆದರೆ ಚೆನ್ನಾಗಿದೆ ಅನ್ನಿಸ್ತದೆ ಎಂದು. ಅಂದರೂ ಸಹ ಸೂಕ್ಷ್ಮ ಆಸಕ್ತಿಯಾಗಿದೆ. ಇದು ಬಹಳ ಸೂಕ್ಷ್ಮವಾಗಿ ಚೆಕಿಂಗ್ ಮಾಡಿಕೊಳ್ಳಿ. ಈ ಪದಾರ್ಥ ಅಲ್ಪಕಾಲದ ಸುಖ ಕೊಡುವ ಸಾಧನವಾಗಿದೆ, ಇದು ಆಕರ್ಷಿತ ಮಾಡುತ್ತಿಲ್ಲ ತಾನೆ ಎಂದು. ಈ ಪದಾರ್ಥ ಪ್ರಕೃತಿಯ ಸಾಧನವಾಗಿದೆ. ಯಾವಾಗ ಇದರಲ್ಲಿ ಅನಾಸಕ್ತ ಅರ್ಥಾತ್ ನ್ಯಾರ ಆಗುವಿರಿ, ಆಗ ಪ್ರಕೃತಿ ಜೀತಾಗುವಿರಿ. ಸುವಾಕ್ಯ: ನನ್ನದು ನನ್ನದು ಎನ್ನುವ ಜಂಜಾಟಗಳನ್ನು ಬಿಟ್ಟು ಬೇಹದ್ದಿನಲ್ಲಿ ಇರಿ, ಆಗ ಹೇಳಲಾಗ್ತದೆ ವಿಶ್ವ ಕಲ್ಯಾಣಕಾರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನೀವು ಬ್ರಾಹ್ಮಣ ಮಕ್ಕಳು ಯಾವ ಮಾತು ಎಂದೂ ಮಾತನಾಡಲು ಸಾಧ್ಯವಿಲ್ಲ. ನಮ್ಮದು ಬ್ರಹ್ಮಾರವರೊಂದಿಗೆ ಯಾವುದೇ ಸಂಬಂಧವಿಲ್ಲ, ನಾವು ಡೈರೆಕ್ಟ್ ಶಿವತಂದೆಯ ನೆನಪು ಮಾಡ್ತೇವೆಂದು ನೀವು ಬ್ರಾಹ್ಮಣರು ಎಂದಿಗೂ ಹೇಳುವಂತಿಲ್ಲ. ಬ್ರಹ್ಮ ತಂದೆ ಇಲ್ಲದೆ ಬ್ರಾಹ್ಮಣರೆಂದು ಕರೆಸಿಕೊಳ್ಳಲು ಸಾಧ್ಯವಿಲ್ಲ. ಯಾರದ್ದು ಬ್ರಹ್ಮಾರವರೊಂದಿಗೆ ಸಂಬಂಧವಿಲ್ಲವೋ, ಅರ್ಥಾತ್ ಯಾರು ಬ್ರಹ್ಮ ಮುಖವಂಶಾವಳಿ ಅವರಲ್ಲವೋ ಅವರು ಶೂದ್ರರಾದರು. ಶೂದ್ರರೆಂದು ದೇವತೆಗಳಾಗೋದಿಲ್ಲ. ಒಳ್ಳೆಯದು. ಓಂ ಶಾಂತಿ.